ಎಲ್ಲ ಆರ್‌ಸಿಬಿ ಅಭಿಮಾನಿಗಳಿಗೆ ಭರ್ಜರಿ ಗುಡ್ ನ್ಯೂಸ್. ನೆನ್ನೆ ನಡೆದಿರ್ತಕ್ಕಂಥ ಪಂಜಾಬ್ ಕಿಂಗ್ಸು ಮತ್ತು ಬಂದುಬಿಟ್ಟು ಆರ್ ಸಿ ಬಿ ಚಂಡೀಗಢನಲ್ಲಿರ್ತಕ್ಕಂಥ ಮುಲ್ಲನ್ಪುರ ಸ್ಟೇಡಿಯಂನಲ್ಲಿ ಸೊ ಕ್ವಾಲಿಫೈರ್ ಒನ್ ಆಡಿತ್ತು. ಸೊ ಅದರಲ್ಲಿ ನಮ್ಮ ಆರ್ ಸಿ ಬಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ರಜತ್ ಪಾಟೀದಾರ್ ಅವರು ಫೀಲ್ಡಿಂಗ್ನ ಆಯ್ಕೆ ಮಾಡ್ಕೊಂಡಿದ್ದಿದ್ರು. ಸೊ ಫೀಲ್ಡಿಂಗ್ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಿದ್ರು ಅಂತಂದರೆ, ಚಂಡೀಗಢನಲ್ಲಿರ್ತಕ್ಕಂಥ ಮುಲ್ಲನ್ಪುರ ಸ್ಟೇಡಿಯಂ ಬಂದುಬಿಟ್ಟು ಸೊ ಬ್ಯಾಟಿಂಗ್ಗೆ ಸಹಕಾರಿಯಾಗಿತ್ತು. ಸೊ ಹಂಗಾಗ್ಬಿಟ್ಟು ಫೀಲ್ಡಿಂಗ್ನ ಆಯ್ಕೆ ಮಾಡಿದರು. ಸೊ ಮ್ಯಾಚ್ ಮುಗಿದ ಮೇಲೆ so R C B bowling ಹೆಂಗಿತ್ತು, ಮತ್ತು ಬಂದುಬಿಟ್ಟು ಶ್ರೇಯಸ್ ಅಯ್ಯರ್ ಅವರು, ಪಂಜಾಬ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಶ್ರೇಯಸ್ ಅಯ್ಯರ್ ಅವರು ಕೂಡ ಏನು ಹೇಳಿದ್ರು, ಮತ್ತು ಮಾಜಿ ಕ್ಯಾಪ್ಟನ್ ಆರ್ ಸಿ ಬಿಯ ಮಾಜಿ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಅವರು ಏನು ಹೇಳಿದ್ರು, ಮತ್ತು ಆರ್ ಸಿ ಬಿಯ ನ್ಯೂ ಕ್ಯಾಪ್ಟನ್ ಫ್ಯಾನ್ಸ್ಗೆ ಏನು ಹೇಳವ್ರೆ, ಮತ್ತು ಬಂದುಬಿಟ್ಟು ಆರ್ ಸಿ ಬಿ ಎಷ್ಟು ವರ್ಷಗಳ ನಂತರ ನಾವು ಕ್ವಾಲಿಫೈನ ಆಡಿಬಿಟ್ಟು ಫೈನಲ್ಸ್ಗೆ ಹೋಗಿದ್ದೀವಿ ಅಂತ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಫ್ಯಾನ್ಸ್ಗೂ ತಿಳಿಸ್ಕೊಡ್ತೀನಿ. ನೋಡ್ಕೊಳ್ಳಿ, ಇಲ್ಲಿ ಆರ್ ಸಿ ಬಿ ಚಂಡೀಗಢನಲ್ಲಿ ಮುಲ್ಲನ್ಪುರ ಸ್ಟೇಡಿಯಂನಲ್ಲಿ ಸೊ ಕ್ವಾಲಿಫೈರ್ ಒನ್ನ ಪಂಜಾಬ್ ಕಿಂಗ್ಸ್ ಅಪೋಸಿಟು ಆಡ್ತಾ ಇತ್ತು. ಸೊ ಇದರಲ್ಲಿ ನೋಡ್ಕೊಳ್ಳಿ, ಬಾಲಿಂಗ್ನ ಮಾಡಿರ್ತಕ್ಕಂಥ ಆರ್ ಸಿ ಬಿ ಅವರು. ಸೊ ಆರ್ ಸಿ ಬಿಗೆ ಆಪತ್ ಬಂದ ಆಗಿರ್ತಕ್ಕಂಥ ಹ್ಯಾಸಲ್ವುಡ್ಡು ಕೂಡ ಕಮ್ಬ್ಯಾಕ್ ಮಾಡಿಬಿಟ್ಟು ಸೊ ವಿಕೆಟ್ನ ತಂದುಕೊಟ್ರು. ಸೊ ಸ್ಪೆಷಲಿ ಬಂದುಬಿಟ್ಟು ಇಲ್ಲಿ ಸುಯಶ್ ಶರ್ಮಾ ಅವರು ತುಂಬ ಮ್ಯಾಚ್ಗಳಿಂದ ಕಮ್ಬ್ಯಾಕ್ ಮಾಡಿರಲಿಲ್ಲ. ಸೊ ಅವರು ಕೂಡ ಮ್ಯಾನ್ ಆಫ್ the ಮ್ಯಾಚ್ನ ತೊಗೊಂಡವ್ರೆ ಈ ಒಂದು ಪಂದ್ಯದಲ್ಲಿ. ಸೊ ಅವರು ಮೂರು ವಿಕೆಟು ಸೊ ಚೆಂಚನಾಗಿರ್ತಕ್ಕಂಥ ವಿಕೆಟ್ಗಳೇ ಎತ್ತವ್ರೆ. ಮತ್ತು ಭುವಿ, ಯಶ್ ದಯಾಲು ಮತ್ತು ಬಂದುಬಿಟ್ಟು ಹ್ಯಾಸಲ್ವುಡ್ಡು ಮತ್ತು ಸುಯಶ್ ಶರ್ಮಾ ಉತ್ತಮವಾದ ಬೌಲಿಂಗಿಂದ ಸೊ ಅವರು ನೂರ ಒಂದು ರನ್ಗಳು ಅಷ್ಟೇ ಪಂಜಾಬ್ ಕಿಂಗ್ಸ್ ಅವರು ನಮ್ಮ ಒಂದು ಆರ್ ಸಿ ಬಿ ತಂಡಕ್ಕೆ ಒಂದು ಟಾರ್ಗೆಟ್ನ ಕೊಟ್ಟಿದ್ದರು. ಸೊ ಇದರಲ್ಲಿ ಬಂದುಬಿಟ್ಟು ನಮ್ಮ ಒಂದು ಬ್ಯಾಟಿಂಗ್ ಲೈನಪ್ ಅಂತೂ ಭಯಂಕರವಾಗಿತ್ತು. ಸೊ ಟಿಮ್ ಡೇವಿಡ್ ಇರಲಿಲ್ಲ, ಲಿವಿಂಗ್ಸ್ಟನ್ ಇದ್ದಿದ್ದರು. ಸೊ ಲಿವಿಂಗ್ಸ್ಟನ್ ಫೀಲ್ಡಿಂಗ್ ಅಂತೂ ಬೆಂಕಿ ಅಂದರೆ ಭಯಂಕರವಾಗಿತ್ತು. ಸೊ ಆರ್ ಸಿ ಬಿ ಫ್ಯಾನ್ಸ್ಗೆ ತುಂಬ ಖುಷಿಯಾದ ಸುದ್ದಿ. ಸೊ ಒಂಬತ್ತು ವರ್ಷಗಳ ನಂತರ ನೋಡ್ಕೊಳ್ಳಿ, ಒಂಬತ್ತು ವರ್ಷಗಳ ನಂತರ ಆರ್ ಸಿ ಬಿ ಫೈನಲ್ಗೆ ಹೋಗೈತೆ. ಒಂಬತ್ತು ವರ್ಷಗಳ ಎರಡು ಸಾವಿರ ಹದಿನಾರರಲ್ಲಿ ಫೈನಲ್ ಹೋಗಿ, ಅಂದರೆ ಆರ್ ಸಿ ಬಿ ಕ್ಯಾಪ್ಟನ್, ಮಾಜಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸಿನಲ್ಲಿ ಮಾತ್ರನೇ ಎರಡು ಸಾವಿರ ಹದಿನಾರರಲ್ಲಿ ಫೈನಲ್ಗೆ ಹೋಗಿತ್ತು. ಸೊ ಒಂಬತ್ತು ವರ್ಷಗಳ ನಂತರ ನಾವು ಆರ್ ಸಿ ಬಿಯ ನ್ಯೂ ಕ್ಯಾಪ್ಟನ್ ಆಗಿರ್ತಕ್ಕಂಥ ರಜತ್ ಪಾಟೀದಾರ್ ಅವರ ಕ್ಯಾಪ ಕ್ಯಾಪ್ಟನ್ಸಿನಲ್ಲಿ ನಾವು ಈ ಸತಿ ನಾವು ಕ್ವಾಲಿಫೈಗೆ ಹೋಗಿದ್ದೀವಿ. ಅಂದರೆ ಆರ್ ಸಿ ಬಿ ಅವರು ಕ್ವಾಲಿಫೈಗೆ ಹೋಗವ್ರೆ. ಇದರಲ್ಲಿ ನೋಡ್ಕೊಳ್ಳಿ, ನೆಕ್ಸ್ಟು ಪಂದ್ಯ ಮುಗಿದ ನಂತರ ಪಂಜಾಬ್ ಕಿಂಗ್ಸ್ನ ಕ್ಯಾಪ್ಟನ್ ಆಗಿರ್ತಕ್ಕಂಥ ಶ್ರೇಯಸ್ ಅಯ್ಯರ್ ಅವರು ಏನು ಹೇಳಿದ್ರಪ್ಪ ಅಂತಂದರೆ, ಸೊ ನಾವೇನು ಯುದ್ಧವನ್ನು ಸೋತಿಲ್ಲ, ಜಸ್ಟ್ ಸೋತಿರೋದು ಮ್ಯಾಚು, ನಮಗೆ ಇನ್ನೊಂದು ಚಾನ್ಸ್ ಐತೆ, ಬಂದುಬಿಟ್ಟು ನಾವು ಮತ್ತೆ ಆಡ್ ಆಡಿಬಿಟ್ಟು ಕಪ್ನ ಗೆಲ್ತೀವಿ ಅಂತ ಹೇಳವ್ರೆ. ಸೊ ಆರ್ ಸಿ ಬಿಯ ಮಾಜಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ವಿರಾಟ್ ಕೊಹ್ಲಿ ಅವರು ಏನು ಹೇಳವ್ರೆ ಅಂತಂತಂದರೆ, ಇನ್ನು ಒಂದೇ ಒಂದು ಮ್ಯಾಚ್ ತಡ್ಕೊಳ್ಳಿ, ಸೊ ಆಮೇಲೆ ಸೆಲೆಬ್ರೇಟ್ ಮಾಡುವಂತೆ. ಸೊ ಕ್ವಾಲಿಫೈರ್ ಕ್ವಾಲಿಫೈಗೆ ಹೋಗಿದ್ದೀರಾ, ಸೊ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಅಂತ ಫ್ಯಾನ್ಸ್ಗೆ ಹೇಳವ್ರೆ. ಮತ್ತು ಬಂದುಬಿಟ್ಟು ಆರ್ ಸಿ ಬಿಯ ಕ್ಯಾಪ್ಟನ್ ಆಗಿರ್ತಕ್ಕಂಥ ರಜತ್ ಪಾಟೀದಾರ್ ಏನು ಹೇಳವ್ರೆ ಅಂತಂದರೆ, ಸೊ ಫ್ಯಾನ್ಸ್ ಬಗ್ಗೆ ಇನ್ನೂ ಒಂದು ಮ್ಯಾಚ್ ವೇಟ್ ಮಾಡಿ, ಸೊ ನಾವು ನಿಮಗೆ ಕಪ್ಪು ತಂದೇ ಕೊಡ್ತೀವಿ ಈ ಸತಿ ಅಂತ ಹೇಳವ್ರೆ. ಸೊ ಅದು ನಿಜ ಆಗುತ್ತೆ ಇಲ್ವಾ ಅಂತ ನೀವು ಕಾಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿ ಒಂಬತ್ತು ವರ್ಷಗಳ ನಂತರ ಕ್ವಾಲಿಫೈಗೆ ಹೋಗೈತೆ. ಸೊ ಯಾರೆಲ್ಲ ಖುಷಿಯಾಗಿದ್ದೀರಾ ಮತ್ತು ಯಾರೆಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳಿದ್ದೀರಾ, ಸೊ ಅವರೆಲ್ಲ ಈ ಸಲ ಕಪ್ ನಮ್ಮದೇ ಅಂತ ಕಾಮೆಂಟ್ ಮಾಡಿ. ಬಾಯ್.